ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಮುಂಬೈ ಇಂಡಿಯನ್ಸ್ ಆ್ಯಂಡ್ CSK ತಂಡಗಳು, ಎರಡೂ ತಂಡಗಳು ಕೂಡ ಐದೈದು ಟ್ರೋಫಿಗಳನ್ನು ಹೊಡೆದಿರುವಂಥ ತಂಡಗಳು. ಆ್ಯಂಡ್ ಇವಾಗ ಸೊ ನಾವು ಐದು ಟ್ರೋಫಿ ಹೊಡೆದಿವಿ, ನಾವು ಐದು ಟ್ರೋಫಿ ಹೊಡೆದಿವಿ, ನಮ್ಮ ಎರಡು ತಂಡಗಳು IPL ಹಿಸ್ಟ್ರಿನಲ್ಲೇ ಒಂದು ಬಲಿಷ್ಠವಾದಂಥ ತಂಡಗಳು ಅಂತ ಏನು ಕೊಚ್ಕೊಂತಿದ್ದಂಥ ತಂಡಗಳು. ಸೊ ಇವಾಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಒಂದು ರೀತಿಯಲ್ಲಿ ಶೋಚನೀಯ ಸ್ಥಿತಿನಲ್ಲಿದ್ದಾವೆ ಎರಡೂ ತಂಡಗಳು ಕೂಡ. ಯಾಕಂತಂದರೆ ಎರಡೂ ತಂಡಗಳ ಒಂದು ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಒಂದು ಡೌನ್ಫಾಲ್ ಆಗಿದೆ ಅಂತ ಹೇಳ್ತೀನಿ. ಅದರಲ್ಲೂ ಮುಖ್ಯವಾಗಿ ನಿನ್ನೆ ಒಂದು ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ ಆ್ಯಂಡ್ ಮುಂಬೈ ಇಂಡಿಯನ್ಸ್ ತಂಡದ ಬಗ್ಗೆ ಮಾತಾಡೋದಾದ್ರೆ, ಯಾವಾಗ ರೋಹಿತ್ ಶರ್ಮಾ ಅವ್ರ ಕಡೆಯಿಂದ ಕ್ಯಾಪ್ಟನ್ಸಿ ಬಿಟ್ಟು ಸೊ ಇವಾಗ ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಕೊಡ್ತಾರೆ. ಸೊ ಅದು ಒಂದು ರೀತಿಯಲ್ಲಿ ಸಿಕ್ಕಾಪಟ್ಟೆ ಒಂದು ಡೌನ್ಫಾಲ್ ಅಂತ ನನಗನ್ಸುತ್ತೆ ಮುಂಬೈ ಇಂಡಿಯನ್ಸ್ ಅವ್ರದ್ದು. ಯಾಕಂತಂದರೆ ಸೊ ಹಾರ್ದಿಕ್ ಪಾಂಡ್ಯ ಒಳ್ಳೆ ಪ್ಲೇಯರ್, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ಕ್ಯಾಪ್ಟನ್ಸಿ ಅಂತ ಬಂದಾಗ ನಿಜವಾಗ್ಲೂ ಅಷ್ಟೇನು ಒಳ್ಳೆ ಕ್ಯಾಪ್ಟನ್ಸಿ ಹಾರ್ದಿಕ್ ಪಾಂಡ್ಯ ಕಡೆಯಿಂದ ನೋಡೋಕೆ ಕಾಣಿಸ್ತಾ ಇಲ್ಲ. ಆ್ಯಂಡ್ ಒಂದು ಸೀಸನಲ್ಲಿ ಯಾವಾಗ ಏನಂತಂದರೆ GTನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರು, ಆವಾಗ ಮುಂಬೈ ಇಂಡಿಯನ್ಸ್ ಮ್ಯಾನೇಜ್ಮೆಂಟು ಅಥವಾ ಓನರ್ಗಳು ಸೊ ಅವ್ರನ್ನ ಮುಂಬೈಗೆ ಕರ್ಕೊಂಡು ಬಂದು ಸೊ ಇಲ್ಲಿ ಕ್ಯಾಪ್ಟನ್ ಮಾಡಿರುವಂಥದ್ದು ಸುಮಾರು ಜನ ಫ್ಯಾನ್ಸ್ಗಳಿಗಾಗಿರ್ಬೋದು ಆ್ಯಂಡ್ ಇನ್ಕ್ಲೂಡಿಂಗ್ ಮುಂಬೈ ತಂಡದ ಒಂದು ಏನು ಪ್ಲೇಯರ್ಸ್ಗಳಿದ್ದಾರೆ, ಸೊ ಅವ್ರಿಗೇನೆ ಒಂದು ರೀತಿಯಲ್ಲಿ ಅದನ್ನು ತಗೊಳ್ಳಿಕ್ಕೆ ಆಗಲಿಲ್ಲ. ಸೊ ಇದರಲ್ಲೇ ಗೊತ್ತಾಗುತ್ತೆ ಸೊ ಮುಂಬೈ ಒಂದು ಕ್ಯಾಂಪಲ್ಲಿ ಎಲ್ಲ ಕೂಡ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ. ಯಾಕಂತಂದರೆ ಅವ್ರ ಪ್ಲೇಯರ್ಸ್ಗಳ ಮಧ್ಯದಲ್ಲೇ ಒಂದು ವೈಮನಸ್ಸಿದೆ. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಕೋಆರ್ಡಿನೇಷನ್ ಇಲ್ಲ ಒಬ್ರಿಗೊಬ್ರಿಗೆ, ಬ್ಯಾಟಿಂಗಲ್ಲಾದ್ರೂ ಆಗಿರ್ಬೋದು, ಬೌಲಿಂಗಲ್ಲೂ ಅಷ್ಟೇ. ಸೊ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಗಳಿದ್ದಾವೆ. ಆ್ಯಂಡ್ ಕ್ಯಾಪ್ಟನ್ಸಿ ಅಂತ ಬಂದಾಗ ಹಾರ್ದಿಕ್ ಪಾಂಡ್ಯ ನೋ 100% ಅವ್ರು ಕೊಡ್ತಾ ಇಲ್ಲ ಮುಂಬೈ ಇಂಡಿಯನ್ಸ್ಗೆ. ಅಂದರೆ ಅವರು ಏನೋ ಕೊಟ್ಟರು ಕೂಡ ವರ್ಕ್ ಆಗ್ತಾ ಇಲ್ಲ. ಸೊ ಮುಂಚೆ ಕ್ಯಾಪ್ಟನ್ ರೋಹಿತ್ ಶರ್ಮಾ ಅವ್ರನ್ನ ತೆಗೆದು ಸೊ ಹಾರ್ದಿಕ್ ಪಾಂಡ್ಯ ಅವ್ರನ್ನ ಕ್ಯಾಪ್ಟನ್ ಮಾಡೋದ್ರಲ್ಲಿ ತುಂಬ ಅಂದರೆ ತುಂಬ ದೊಡ್ಡ ಮಿಸ್ಟೇಕ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದರೆ ಇಂಡಿಯನ್ ಟೀಮ್ ಕ್ಯಾಪ್ಟನ್ ಮಾಡುವಂಥವ್ರು ಅವ್ರನ್ನ ಬಿಟ್ಬಿಟ್ಟು ಸೊ ಇಲ್ಲಿ ಯಾರೋ ಲೀಗಲ್ ಮಾಡೋ ಕ್ಯಾಪ್ಟನ್ನ ತಂದು ಕೂರಿಸ್ತಾರೆ ಅಂತಂದರೆ ನಿಜವಾಗ್ಲೂ ದೊಡ್ಡ ಮಿಸ್ಟೇಕ್ ಆಗಿರುವಂಥದ್ದು ಅಲ್ಲೇ ಅಂತ ನನಗನ್ಸುತ್ತೆ ಪಂದ್ಯದಲ್ಲಿ. ಸೊ ಅವಾಗಲೂ ಅಷ್ಟೇ ಅದೇ ಆ್ಯಟಿಟ್ಯೂಡ್, ನನಗೆ ಗೊತ್ತಿದೆ, ನಾನು ಇದೇ ಒಂದು ನರೇಂದ್ರ ಮೋದಿ ಸ್ಟೇಡಿಯಮಲ್ಲಿ ಆಡಿದ್ದೀನಿ, ಸೊ ಈ ಪಿಚ್ ಬಗ್ಗೆ ನನಗೆ ಗೊತ್ತಿದೆ, so black soil wicket, so ಇಲ್ಲಿ ಚೇಸಿಂಗ್ ಅಂದರೆ ನಾರ್ಮಲಾಗಿ ಮಾಡ್ಬೋದು, ಹಾಗೆ ಹೀಗೆ ಅಂತೆಲ್ಲ ಕೊಚ್ಕೊಂಡಿದ್ದು ಸೊ ಟಾಸ್ ಟೈಮಲ್ಲಿ. ಸೊ ಅದೇ ರೀತಿಯಲ್ಲಿ ಟಾಸ್ ಗೆದ್ದಂತಹ ಮುಂಬೈ ತಂಡ ಅಂದರೆ ಹಾರ್ದಿಕ್ ಪಾಂಡ್ಯ ಅವರು, ಸೊ ಅವರು ಬೌಲಿಂಗ್ನ ಆಯ್ಕೆ ಮಾಡ್ಕೊತಾರೆ. ಆ್ಯಂಡ್ ಇಲ್ಲಿ ಫಸ್ಟ್ ಬ್ಯಾಟಿಂಗ್ ಬಂದಂಥ GT ಸಖತ್ತಾಗಿರುವಂಥ ಬ್ಯಾಟಿಂಗ್ ಆಡ್ತಾರೆ, 196 ಹೊಡಿತಾರೆ. ಆ್ಯಂಡ್ 200 ಕೂಡ ಇನ್ನೇನು ಅಚೀವೇಬಲ್ ಅಂತ ಅನಿಸ್ತಾ ಇತ್ತು, ಬಟ್ 196 ಆ ಒಂದು ಪಿಚ್ಚಿಗೆ ಸಾಕಾಗಿತ್ತು ಅನ್ಸುತ್ತೆ. ಯಾಕಂದರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಸ್ಲೋ ಆಗುತ್ತೆ ಅಂತ ಗೊತ್ತು, ಅದು ಬ್ಲ್ಯಾಕ್ ಸಾಯಿಲ್ ವಿಕೆಟ್ ಇರೋದ್ರಿಂದ ಖಂಡಿತವಾಗ್ಲೂ ಅಷ್ಟು ಬ್ಯಾಟ್ಸ್ಮನ್ಗಳಿಗೆ ಅದ್ಭುತವಾಗಿ ಬ್ಯಾಟಿಂಗ್ ಆಡುವಂಥ ಒಂದು ಪಿಚ್ಚನಲ್ಲ, ಯಾಕಂದರೆ ಬೌಲರ್ಸ್ಗಳು ಕೂಡ ಹೆಲ್ಪ್ ಆಗುವಂಥ ಪಿಚ್ ಅದು. ಸೊ ಅದೇ ರೀತಿಯಲ್ಲೇ ಬ್ಯಾಟಿಂಗ್ ಆಡಿದಂಥ ಸಾಯಿ ಸುದರ್ಶನ್ ಆ್ಯಂಡ್ ಗಿಲ್ ಅವರಿಬ್ಬರು ಓಪನರ್ ಜೋಡಿ ಸಖತ್ತಾಗಿ ಆಡಿದ್ರು ಕೂಡ ಇಬ್ಬರು. 78 in 8.3, almost 9.5 ಅಬೋವಲ್ಲೇ ಇತ್ತು. ಸೊ ಅಲ್ಲಿ ಸ್ಟ್ರೈಕ್ ರೇಟ್ ಇಬ್ಬರದು ಕೂಡ, ಸೊ ರನ್ ರೇಟು. ಸೊ ಅಲ್ಲಿ ಸಾಯಿ ಸುದರ್ಶನ್ 63 ರನ್ 41 ಬಾಲಿ ಆ್ಯಂಡ್ ಶುಭ್ಮನ್ ಗಿಲ್ ಇಬ್ಬರು ಕೂಡ ಒಂದು ಒಳ್ಳೆ ಸ್ಟಾರ್ಟ್ ಮಾಡ್ತಾರೆ. ಇಬ್ಬರು 150 ಆಲ್ಮೋಸ್ಟ್ ಸ್ಟ್ರೈಕ್ ರೇಟಲ್ಲೇ ಬ್ಯಾಟಿಂಗ್ ಮಾಡಿರುವಂಥದ್ದು. ಆ್ಯಂಡ್ ಶುಭ್ಮನ್ ಗಿಲ್ 38 in 27 ball, ಸ್ವಲ್ಪ 140ನಲ್ಲಿ ಮಾಡಿದ್ರು ಕೂಡ ಒಂದು ಒಳ್ಳೆ ಸ್ಟಾರ್ಟ್ ಬೇಕಾಗಿತ್ತು, ಒಂದು ಪಾರ್ಟ್ನರ್ಶಿಪ್ ಬೇಕಾಗಿತ್ತು. ಆ್ಯಂಡ್ ಇವರಿಬ್ಬರದ್ದು ಕೂಡ ಪಾರ್ಟ್ನರ್ಶಿಪ್ ಚೆನ್ನಾಗಿ ಆಗ್ತಾ ಇದೆ. ಲಾಸ್ಟ್ ಮ್ಯಾಚಲ್ಲೂ ಅಷ್ಟೇ ಸಾಯಿ ಸುದರ್ಶನ್ ತುಂಬ ಚೆನ್ನಾಗಿ ಆಡಿದ್ರು. ಆ್ಯಂಡ್ ಈ ಮ್ಯಾಚಲ್ಲೂ ಕೂಡ ಇಬ್ಬರು ಚೆನ್ನಾಗಿ ಆಡಿದ್ರು ಸಾಯಿ ಸುದರ್ಶನ್ ಆ್ಯಂಡ್ ಶುಭ್ಮನ್ ಗಿಲ್. ಒಳ್ಳೆ ಜೋಡಿ ಇದೆ, ಹೆಂಗ್ ಜೋಡಿ ಇದೆ. ಸೊ ಇದನ್ನೇ ಅವ್ರು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಅಂತ ಅನ್ಕೊಂತೀನಿ. ಆಲ್ಮೋಸ್ಟ್ 78 ರನ್ಗಳ ಒಂದು ಪಾರ್ಟ್ನರ್ಶಿಪ್ಪು. ಅದಾದಮೇಲೆ ಶುಭ್ಮನ್ ಗಿಲ್ ಔಟ್ ಆಗ್ತಾರೆ ಹಾರ್ದಿಕ್ ಪಾಂಡ್ಯ ಅವರಲ್ಲಿ. ನಮನ್ ಧೀರ್ ಅವರು ಕ್ಯಾಚ್ ತೊಗೊತಾರೆ. ಸೊ ಶುಭ್ಮನ್ ಗಿಲ್ ಔಟ್ ಆದಮೇಲೆ ಬಂದಂಥದ್ದು ನಮ್ಮ Jos Buttler and Sudarshan ಇಬ್ಬರು ಕೂಡ ಮತ್ತೆ ಒಂದು ಪಾರ್ಟ್ನರ್ಶಿಪ್ ಮಾಡ್ತಾರೆ. 129 ಗಂಟೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಮಾಡ್ತಾರೆ. ಆವಾಗ ಜೋಸ್ ಬಟ್ಲರ್ ಅವರು ಔಟ್ ಆಗಿರುವಂಥದ್ದು ಅಲ್ಲಿ ಮುಜೀಬ್ ರಹಮಾನ್ ಅವರ ಒಂದು ಬೌಲಿಂಗಲ್ಲಿ. ತುಂಬ ಚೆನ್ನಾಗಿ ಆಡಿದ್ರು. ಬಟ್ಲರ್ ಇರೋವರೆಗೂ ಕೂಡ ರನ್ಗಳು ಬರ್ತಾಯಿತ್ತು. ಆ್ಯಂಡ್ ಸಾಯಿ ಸುದರ್ಶನ್ ಒಂದು ಕಡೆಯಿಂದ ಆ್ಯಂಕರಿಂಗ್ ಇನ್ನಿಂಗ್ಸ್ ಆಡಿದ್ರು ಕೂಡ ಅವರು ಕೂಡ ರನ್ ಬೌಂಡ್ರಿಗಳು ತೊಗೊತಾ ಇದ್ರು. ಎಲ್ಲ ರೀತಿಯ ಶಾಟ್ಸ್ಗಳು ಕೂಡ ಸುದರ್ಶನ್ ಅವರ ಒಂದು ಬತ್ತಳಿಕೆಲಿದೆ ಅಂತಲೇ ಹೇಳ್ತೀನಿ. ನಾನು ತುಂಬ ಅಂದರೆ ತುಂಬ ಕನ್ಸಿಸ್ಟೆಂಟ್ ಪ್ಲೇಯರ್ ಅವರು. ಈ ಒಂದು ಮ್ಯಾಚ್ ಫೇಲ್ ಆಗ್ತಾರೆ, ನೆಕ್ಸ್ಟ್ ಒಂದು ಎರಡು ಮ್ಯಾಚ್ ಆಡ್ತಾರೆ, ಮತ್ತೆ ಫೇಲ್ ಆಗ್ತಾರೆ, ಆ ರೀತಿಯಲ್ಲ. ಕನ್ಸಿಸ್ಟೆಂಟ್ ಆಗಿ ಮಿನಿಮಮ್ 30 to 40 run ಹೊಡೆದೇ ಹೊಡಿತಾರೆ ಅವರು. ಸ್ಟ್ರೈಕ್ ರೇಟ್ 150ನಲ್ಲಿ ಇದ್ರೂ ಕೂಡ ಬಟ್ ಅವರು ಕಂಟಿನ್ಯೂಸ್ ಆಗಿ ರನ್ ಬರ್ತಾ ಇರುತ್ತೆ, ಎಲ್ಲೂ ಫೇಲ್ ಆಗಲ್ಲ ಮನುಷ್ಯ. ಆ್ಯಂಡ್ ನನ್ನ ಪ್ರಕಾರ 150 ಇನ್ T20 better ಅಂತ ಅನಿಸುತ್ತೆ. ಇನ್ನು ಕೆಳಗಡೆ ಬರುವಂಥ ಹೊಡಿಬಡಿ ಆಟಗಾರರಿದ್ದರೆ ಒಂದು 300 250ನಲ್ಲಿ ಸ್ಟ್ರೈಕ್ ರೇಟ್ ಹೊಡೆದ್ರು ಕೂಡ ಒಬ್ಬ ಆಟಗಾರ ಈ ರೀತಿಯಲ್ಲಿ ಇರಬೇಕು, ಕನ್ಸಿಸ್ಟೆಂಟಾಗಿ ರನ್ ಮಾಡುವಂಥವನು. ಓಕೆ, ಬಟ್ಲರ್ ಔಟ್ ಆಗ್ತಾರೆ. ಸೊ ಮುಜೀಬುರ್ ರಹಮಾನ್ ಆದಮೇಲೆ ಅದಾದಮೇಲೆ ಕೆಳಗಡೆ ಬಂದಂಥವ್ರು ಯಾರೂ ಅತಿ ಹೆಚ್ಚು ರನ್ಗಳನ್ನು ಬಾರಿಸಲ್ಲ. ಅಲ್ಲಿ ಸುದರ್ಶನ್ ಒಬ್ಬರನ್ನೇ 63 ಇನ್ 41 ರನ್ನಲ್ಲಿ ಅವರು ಕೂಡ ಟ್ರೆಂಟ್ ಬೋಲ್ಟ್ ಅವ್ರಿಗೆ LBW ಆಗ್ತಾರೆ. ಒಳ್ಳೆ ಬಾಲ್ ಇತ್ತದು, ಸೊ ಏನೂ ಮಾಡೋಕ್ಕಾಗಲ್ಲ, LB ಹಾಕೋಗ್ತಾರೆ. ಆ್ಯಂಡ್ ಶಾರುಖ್ ಖಾನ್ ಅಷ್ಟೇ 9 ರನ್ 7 ಬಾಲಲ್ಲಿ, ಸೊ ಒಂದು ಸಿಕ್ಸ್ ಹೊಡಿತಾರೆ ಹಾರ್ದಿಕ್ ಪಾಂಡ್ಯಗೆ. ಆ್ಯಂಡ್ ನೆಕ್ಸ್ಟ್ ಬಾಲಲ್ಲೇ ಔಟ್ ಆಗ್ತಾರೆ. ಆ್ಯಂಡ್ ರುದರ್ಫೋರ್ಡ್, ಸೊ ಇವರು 18 ರನ್ನು 11 ಬಾಲಲ್ಲಿ. ಆ್ಯಂಡ್ ಇವ್ರ ಬದಲು ನನ್ನ ಪ್ರಕಾರ ಫಿಲಿಪ್ಸ್ ಅವ್ರನ್ನ ಆಡ್ಸೋದು ಬೆಟರ್ ಅಂತ ಅನಿಸುತ್ತೆ. ಯಾಕಂದರೆ ಇವ್ರು ಕೆಲವು ಶಾಟ್ಗಳಂದರೆ ಅವರು ರಡಾರಲ್ಲಿ ಸಿಕ್ಕರೆ ಮಾತ್ರ ಹೊಡಿತಾರೆ. ಸೊ ಸ್ವಲ್ಪ ಅವರಿಗೆ ವೈಡ್ ಯಾರ್ಕರು, ಸೊ ಆ ರೀತಿಯಲ್ಲಿ ಹಾಕಿದ್ರೆ ತುಂಬ ಕಷ್ಟಪಡ್ತಿದ್ದಾರೆ. ಬಟ್ ಅವರು ಡೀಸೆಂಟಾಗಿ ಮಾಡಿದ್ರು. 18 ರನ್ 11 ಬಾಲ್ 2 ಸಿಕ್ಸರ್ ಮಾಡ್ತಾರೆ. ತೆವಾಟಿಯಾ ರನ್ಔಟ್ ಆಗ್ತಾರೆ, ಅನ್ಲಕ್ಕಿ ಅಂತಲೇ ಹೇಳ್ಬೋದು. ಲಾಸ್ಟ್ ಮ್ಯಾಚಲ್ಲೂ ಅವ್ರಿಗೆ ಜಾಸ್ತಿ ಬಾಲ್ಗಳು ಸಿಗಲಿಲ್ಲ, ರುದರ್ಫೋರ್ಡೇನೆ ಜಾಸ್ತಿ ಆಡಿದ್ರು. ಮೇ ಬಿ ತೆವಾಟಿಯಾ ಇದ್ದಿದ್ರೆ ರುದರ್ಫೋರ್ಡ್ ಮ್ಯಾಚಲ್ಲಿ ಲಾಸ್ಟ್ ಮ್ಯಾಚಲ್ಲಿ ಖಂಡಿತವಾಗ್ಲೂ ವಿನ್ ಆಗ್ತಿದ್ರೇನೋ. ಆ್ಯಂಡ್ ಕೆಳಗಡೆ ಬಂದಂಥ ರಶೀದ್ ಖಾನ್ ಒಂದು ಸಿಕ್ಸ್ ಹೊಡಿತಾರೆ 4 ಬಾಲಲ್ಲಿ. ಆ್ಯಂಡ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಕೊಟ್ಟರು. ಆ್ಯಂಡ್ ರಬಾಡ ಅದು ಒಂದು ಸಿಕ್ಸ್ ಹೊಡಿತಾರೆ, ಅದೆಲ್ಲೋ ಹೊಡಿಬೇಕಾಗಿತ್ತು, ಇನ್ನೆಲ್ಲೋ ಹೊಟ್ಟೋಗುತ್ತೆ. ಸೊ ಒಟ್ಟಿನಲ್ಲಿ ನಮ್ಮ ಯಾರು GT ತಂಡ 196ಗೆ 20 ಓವರ್ಗಳು 8 ವಿಕೆಟ್ ಕಳ್ಕೊಂಡು ಒಂದು 197 ರನ್ನ ಒಂದು ಟಾರ್ಗೆಟ್ ಕೊಡ್ತಾರೆ. ಈ ಒಂದು 197 ರನ್ನ ಒಂದು ಗುರಿನ ಬೆನ್ನತ್ತದಂತಹ ಮುಂಬೈ ಇಂಡಿಯನ್ಸ್ ಅವರು ರೋಹಿತ್ ಶರ್ಮಾ ಆ್ಯಂಡ್ ರಿಕಲ್ಟನ್ ಇಬ್ಬರು ಕೂಡ ಸ್ಟಾರ್ಟ್ ಮಾಡ್ತಾರೆ. ಬಟ್ ಸ್ಟಾರ್ಟ್ ಏನೋ ಚೆನ್ನಾಗಿ ಮಾಡಿದ್ರು ರೋಹಿತ್ ಶರ್ಮಾ ಅವರು, ಯಾಕಂದರೆ 2 ಬೌಂಡ್ರಿ ತಗೊಂತಾರೆ. ಸೊ ಫಸ್ಟ್ ಒಂದು 3 ಬಾಲ್ಸಲ್ಲಿ ಫಸ್ಟ್ ಬಾಲ್ ಡಾಟ್ ಆಗುತ್ತೆ. ಆ್ಯಂಡ್ 2 ಬಾಲ್ ಕಂಟಿನ್ಯೂಸ್ 2 ಬೌಂಡ್ರಿ ತಗೊಂತಾರೆ. ಆ್ಯಂಡ್ ಅದಾದಮೇಲೆ ಸಿರಾಜ್ ಅವ್ರು ಕಮ್ ಬ್ಯಾಕ್ ಮಾಡ್ತಾರೆ. ಆ್ಯಂಡ್ ರೋಹಿತ್ ಶರ್ಮಾ ಅವರು ಬೋಲ್ಡ್ ಆಗ್ತಾರೆ. ಸಖತ್ತಾಗಿರುವಂಥ ಒಂದು ಬಾಲ್ ಇತ್ತು ಅದು. ಸೊ ಅಲ್ಲಿ ನಮ್ಮ ಮೊಹಮ್ಮದ್ ಸಿರಾಜ್ ಅವರ ಬೌಲಿಂಗಲ್ಲಿ ರೋಹಿತ್ ಶರ್ಮಾ ಅವರು ಸೊ 8 ರನ್ಗಳಿಗೆ ಬೋಲ್ಡ್ ಆಗ್ತಾರೆ. ಆ್ಯಂಡ್ ರಿಕಲ್ಟನ್ ಒಂದು ಕಡೆಗೆ ಅವರು ಕೂಡ ಒಂದು ಬೌಂಡ್ರಿ ತಗೊಂತಾರೆ, ಬಿಟ್ಟರೆ ಅವರು ಮೊಹಮ್ಮದ್ ಸಿರಾಜ್ ಅವರ ಬೌಲಿಂಗಲ್ಲಿ ಬೋಲ್ಡ್ ಆಗ್ತಾರೆ. ಮುಂಬೈಗೆ ಆಗ್ತಿರೋ ಪ್ರಾಬ್ಲಮ್ ಏನಂತಂದರೆ ಬ್ಯಾಟಿಂಗಲ್ಲಿ ಕೋಆರ್ಡಿನೇಷನ್ ಇಲ್ಲ. ಆಮೇಲೆ ಪ್ಲೇಯರ್ಸ್ಗಳು, ಸೊ ಹಳೆ ಪ್ಲೇಯರ್ಸ್ಗಳಾದರೆ ಒಬ್ಬರು ಆಡಿಲ್ಲ ಅಂದರೆ ಇನ್ನೊಬ್ಬರು ಆಡೋರು. ಒಂದು ರೀತಿಯಲ್ಲಿ ಆಸ್ಟ್ರೇಲಿಯನ್ ಟೀಮ್ ಥರ ಇತ್ತು ಅಲ್ಲಿ. ಇವತ್ತು ರೋಹಿತ್ ಶರ್ಮಾ ಆಡಿಲ್ವಾ, ಸೂರ್ಯಕುಮಾರ್ ಯಾದವ್, ಸೂರ್ಯಕುಮಾರ್ ಯಾದವ್ ಆಡಲಿಲ್ವಾ, ಕೊನೆಗೆ ಹಾರ್ದಿಕ್ ಪಾಂಡ್ಯನೋ ಅಥವಾ ಪೋಲಾರ್ಡ್ ಅಂತೂ ಆಡೇ ಆಡ್ತಿದ್ದ. ಈ 5 ಜನ ಏನಾದರೂ ಫೇಲ್ ಆದರೂ ಕೂಡ ಪೋಲಾರ್ಡ್ ಅಂತೂ ನಿಂತ್ಕೊಂಡು ಆಡೇ ಆಡ್ತಿದ್ದ. ಎಷ್ಟೋ ಮ್ಯಾಚಸ್ಗಳು ಪೋಲಾರ್ಡನ್ನೇ ಗೆಲ್ಸಿರುವಂಥದ್ದು. ಸೊ ಅಂಥ ಪ್ಲೇಯರ್ಗಳು ಇಲ್ಲೂ ಕಾಣಿಸ್ತಾ ಇಲ್ಲ. ಆ್ಯಂಡ್ ಕೋಆರ್ಡಿನೇಷನ್ ಇಲ್ಲ ಅಲ್ಲಿ. ಆ್ಯಂಡ್ ತಿಲಕ್ ವರ್ಮಾ ಆದ್ರೂ ಆಗಿರ್ಬೋದು, ಸೂರ್ಯಕುಮಾರ್ ಯಾದವ್, ಆ್ಯಂಡ್ ಇನ್ಕ್ಲೂಡಿಂಗ್ ಪಾಂಡ್ಯ, ಇರೇನು ಕೆಟ್ಟ ಪ್ಲೇಯರ್ಗಳಲ್ಲ, ಒಳ್ಳೆ ಪ್ಲೇಯರ್ಗಳಿದ್ದಾರೆ. ಬಟ್ ಒಬ್ರಿಗೊಬ್ರು ಪಾರ್ಟ್ನರ್ಶಿಪ್ಗಳಾಗ್ತಾ ಇಲ್ಲ ಆ್ಯಂಡ್ ಕೋಆರ್ಡಿನೇಷನ್ ಇಲ್ಲ. ಓಪನಿಂಗಲ್ಲಿ ಅಟ್ಲೀಸ್ಟ್ ಡಿಕಾಕ್ನ ಏನಕ್ಕೆ ಬಿಟ್ಟರು ಅಂತಲೇ ಅರ್ಥ ಆಗಲಿಲ್ಲ ನನಗೆ. ಆ್ಯಂಡ್ ಇಶಾನ್ ಕಿಶನ್ ಏನಕ್ಕೆ ಬಿಟ್ಟರು ಅಂತ ಅರ್ಥ ಆಗ್ತಿಲ್ಲ ನನಗೆ. ಸೊ ಅವ್ರನ್ನೆಲ್ಲ ಇಟ್ಕೊಬೇಕಿತ್ತು. ಇದೇ ಜಾಗದಲ್ಲಿ, ರಿಕಲ್ಟನ್ ಜಾಗದಲ್ಲಿ ಇಶಾನ್ ಕಿಶನು ಅಥವಾ ಡಿಕಾಕ್ ಇದ್ದಿದ್ದರೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಆಗಿರೋದು ನನ್ನ ಪ್ರಕಾರ. ಆ್ಯಂಡ್ ರಿಕಲ್ಟನ್ನ ಡೈರೆಕ್ಟಾಗಿ ತೊಗೊಂಡು ಬಂದು ನೀವು ಫಸ್ಟ್ ಒಂದು IPL ಆಡಿಸ್ತೀರ ಅಂತಂದರೆ ಅದಕ್ಕೆ ಅರ್ಥನೇ ಇಲ್ಲ. ಆ್ಯಂಡ್ ಕಷ್ಟಪಟ್ಟೇ ಪಡ್ತಾರೆ. ಸೊ ಅದೇ ಆಗ್ತಿರುವಂಥದ್ದು ಇಲ್ಲಿ. ರೋಹಿತ್ ಶರ್ಮಾ IPL ಸ್ವಲ್ಪ ರನ್ ಮಾಡಿರುವಂಥದ್ದು ಕಡಿಮೆ ಆದರೂ ಕೂಡ, ಸೊ ಇವಾಗಿರುವಂಥ ಫಾರ್ಮಲ್ಲಿ ಅವ್ರಿಗೆ ಸ್ವಲ್ಪ ಅಷ್ಟು ಕನ್ವಿನ್ಸಿಂಗ್ ಆಗಿ ಆಡ್ತಾ ಇಲ್ಲ ನನಗೆ, ನನ್ನ ಪ್ರಕಾರ. ಸೊ ಆ್ಯಂಡ್ ಕೆಳಗಡೆ ಬಂದಂಥ ಫಸ್ಟ್ ಒಂದು 2 ಓವರ್ಸ್ ಸಿರಾಜ್ ಅವರ ಬೌಲಿಂಗಲ್ಲಿ ಸೊ 2 ವಿಕೆಟ್ ಹೊಂಟೋಗುತ್ತೆ. ಸೊ ಅದಾದಮೇಲೆ ಬಂದು ತಿಲಕ್ ವರ್ಮ ಆ್ಯಂಡ್ ಸೂರ್ಯಕುಮಾರ್ ಯಾದವ್ ಒಂದು ಸ್ವಲ್ಪ ಎಲ್ಲೋ ಮೇಲೆತ್ತುವಂಥ ಪ್ರಯತ್ನ ಮಾಡ್ತಾರೆ. 35ಗೆ 2 ಇದ್ದಂಥದ್ದು ಸೊ 97ವರೆಗೂ ಕೂಡ ತೊಗೊಂಡು ಬರ್ತಾರೆ ಅಲ್ಲಿ 11 ಓವರ್ಗಳಲ್ಲಿ. ಸೊ ಇನ್ನೂ ಅಲ್ಲಿ ಬ್ಯಾಲೆನ್ಸಿಂಗ್ ಆಗಿ ಇತ್ತು ಗೇಮು. ಅಂದರೆ ಮುಂಬೈ ಕೂಡ ಆ್ಯಂಡ್ GT ಇಬ್ಬರು ಕೂಡ ಸಮನಾಗಿದ್ದರು. ಸೊ ಯಾವಾಗ ತಿಲಕ್ ವರ್ಮ ಅವರ ಒಂದು ವಿಕೆಟ್ ಹೋಗುತ್ತೆ, ಸೊ ಅವಾಗ ಎಲ್ಲೋ ಗೇಮ್ ಕಳ್ಕೊಂಡ್ರು ಅಂತ ನನಗನ್ಸುತ್ತೆ. ತಿಲಕ್ ವರ್ಮ 39 36 ಬಾಲಲ್ಲಿ. ಸೊ ಇಲ್ಲಿ 108 ಸ್ಟ್ರೈಕ್ ರೇಟ್ ಇದ್ರು ಕೂಡ, ಬಟ್ ಅವರು ಒಂದು ಗೇಮ್ನ ಮುಂದೆ ತೊಗೊಂಡು ಬಂದು 2 ವಿಕೆಟ್ ಬಿದ್ದಿದ ತಕ್ಷಣ. ಆ್ಯಂಡ್ ಒಂದು ಕಡೆಗೆ ಇಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಬೌಂಡ್ರಿಗಳು ತೊಗೊತಾ ಇದ್ರು, ಎಲ್ಲ ತೊಗೊತಾ ಇದ್ರು. ಬಟ್ ಯಾವಾಗ ಪ್ರಸಿದ್ಧ ಕೃಷ್ಣ ಅವ್ರನ್ನ ಬೌಲಿಂಗ್ ಇಳಿಸ್ತಾರೆ, ಸೊ ಆವಾಗ ತಿಲಕ್ ವರ್ಮ ಆ್ಯಂಡ್ ಸೂರ್ಯಕುಮಾರ್ ಯಾದವ್ ಇಬ್ಬರೂ ಕೂಡ ಒಂದು ತಡಬಾಡಿಸ್ತಾರೆ ರನ್ ಮಾಡೋಕ್ಕೆ. ಸೊ ಅದೇ ಒಂದು ಪ್ರೆಷರಲ್ಲಿ ತಿಲಕ್ ವರ್ಮ ಕೂಡ ತೆವಟಿ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ನೆಕ್ಸ್ಟ್ ಬಂದಂತಹ ಮಿಂಜ್, ರಾಬಿನ್ ಮಿಂಜ್ ಅಂತ ಅನ್ಸುತ್ತೆ. ಸೊ ಅವರು ಕೂಡ ಫಸ್ಟ್ IPL ಇರಬೇಕು, ಪ್ಲೇಯಿಂಗ್ 11 ಆಡ್ತಿರುವಂಥದ್ದು. ಸಾಯಿ ಕಿಶೋರ್ ಅವರ ಬೌಲಿಂಗಲ್ಲಿ ಸೊ ಇಶಾಂತ್ ಶರ್ಮಾ ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. 6 ರನ್ನು 3 ಬಾಲಲ್ಲಿ, 3 ಬಾಲ್ ವೇಸ್ಟ್ ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದಂಥ ಹಾರ್ದಿಕ್ ಪಾಂಡ್ಯ. ಆ್ಯಂಡ್ ಹಾರ್ದಿಕ್ ಪಾಂಡ್ಯಾಗಂತೂ ಹೇಳ್ತೀನಿ ಕೇಳಿ, ಆ ಗೆಲ್ಲೋ ಅಂತ ಇಂಟೆಂಟೇ ಕಾಣಿಸ್ಲಿಲ್ಲ ನನಗೆ ಬ್ಯಾಟಿಂಗಲ್ಲಿ ಬಂದಾಗ. And require run rate almost 15 ದಾಟೋಗಿದೆ, 16-17 ಗಂಟೆ ಹೋಗ್ತಾ ಇದೆ. ಇನ್ನೂ ಆ ಮನುಷ್ಯ ಬಿಗ್ ಶಾಟ್ ಹೊಡೆಯೋಕ್ಕೆ ಪ್ರಯತ್ನನೇ ಪಡ್ತಾ ಇಲ್ಲ. ಏನು ಆಡ್ತಿದ್ದಾನೆ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ ಹಾರ್ದಿಕ್ ಪಾಂಡ್ಯ. ನಿಜವಾಗ್ಲೂ ಕಷ್ಟ ಇದೆ ಈ ರೀತಿಯಲ್ಲಿ. ಆದರೆ ಮೇ ಬಿ ಮುಂಬೈ ಇಂಡಿಯನ್ಸ್ ಅವರು ಹಾರ್ದಿಕ್ ಪಾಂಡ್ಯದಿಂದ ಕ್ಯಾಪ್ಟನ್ಸಿನ ತೆಗೆದುಬಿಟ್ಟು ಸೂರ್ಯಕುಮಾರ್ ಯಾದವ್ ಕೊಟ್ಟರೂ ಕೊಡ್ಬೋದು. ಆ್ಯಂಡ್ ಅದು ಏನೋ ಕೋಟಿಗಳಲ್ಲಿ ಡೀಲ್ ಆಗಿದೆ ಹಾರ್ದಿಕ್ ಪಾಂಡ್ಯಗೆ ಮುಂಬೈ ಇಂಡಿಯನ್ಸ್ ಕರ್ಕೊಂಬರ್ಲಿಕ್ಕೆ ಅಂತ ಹೇಳ್ತಾರೆ. ಇಷ್ಟೊಂದು ಕೋಟಿ ಖರ್ಚು ಮಾಡುವಂಥ ಅವಶ್ಯಕತೆ ಆಯ್ತಾ? ಇವಾಗ ಇಂಡಿಯನ್ T20 captain ಯಾರು? Suryakumar Yadav. And Indian ODI and test captain ಯಾರು? ರೋಹಿತ್ ಶರ್ಮಾ. ಇಬ್ಬರು ಕ್ಯಾಪ್ಟನ್ ಇಟ್ಕೊಂಡು ಯಾರು ಹಾರ್ದಿಕ್ ಪಾಂಡ್ಯ ಕೊಡ್ತೀರಾ ಅಂತಂದರೆ ನೀವು ನಿಜವಾಗ್ಲೂ ಶೇಮ್ ಅಂತ ನನಗನ್ಸುತ್ತೆ. ಆ್ಯಂಡ್ ಇಂಟೆಂಟೇ ಕಾಣಿಸ್ಲಿಲ್ಲ ನನಗೆ ಅಲ್ಲಿ ಯಾರು ಹಾರ್ದಿಕ್ ಪಾಂಡ್ಯದಿಂದ. 11 ರನ್ನು 17 ಬಾಲಲ್ಲಿ ಯಾವ ಪುರುಷಾರ್ಥಕ್ಕೆ ಇಟ್ಕೋಬೇಕು ಇವ್ರನ್ನ ಒಳಗಡೆಗೆ? 1 or 2 season ಚೆನ್ನಾಗಿ ಮಾಡಿದ್ದಾರೆ. ದುಬೈನಲ್ಲಂತೂ ಅದ್ಭುತವಾಗಿ ಆಡಿದ್ರು. ಪೋಲಾರ್ಡ್ ಆ್ಯಂಡ್ ಹಾರ್ದಿಕ್ ಪಾಂಡ್ಯ 6 ಓವರ್ಗೆ 90 ರನ್ನು 95 ರನ್ನೆಲ್ಲ ಚೇಸ್ ಮಾಡಿದ್ದಾರೆ. ಬಟ್ ಅದೇ ಕಂಟಿನ್ಯೂ ಆಗ್ತಾ ಇಲ್ಲ ಇವಾಗ. ತುಂಬ ಕಷ್ಟಪಡ್ತಿದ್ದಾರೆ ಮ್ಯಾಚಸ್ಗಳನ್ನ ಮುಗಿಸ್ಲಿಕ್ಕೆ. ಹಳೆ ಹಾರ್ದಿಕ್ ಪಾಂಡ್ಯ ಬ್ಯಾಟಿಂಗಲ್ಲಂತೂ ಕಾಣಿಸ್ತಾ ಇಲ್ಲ. ಬೌಲಿಂಗಲ್ಲಿ ಡೀಸೆಂಟಾಗಿ ಮಾಡ್ತಿದ್ದಾರೆ ಬಿಟ್ಟರೆ ಬ್ಯಾಟಿಂಗಲ್ಲಿ ಅಂತ ಒಂದು ಬ್ಯಾಟಿಂಗ್ ಕಾಣಿಸ್ತಾ ಇಲ್ಲ. ಸೊ ಅವ್ರು ವರ್ಕ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಮುಂಬೈ ಇಂಡಿಯನ್ಸ್ದು ಆ ಒಂದು ಹಳೆಯ ಚಾರ್ಮ್ ಇದೆಯಲ್ಲ, ಅದು ಆಲ್ರೆಡಿ ಹೊಂಟು ಹೋಗ್ತಾ ಇದೆ. ಬಟ್ ಅದು ಇನ್ನೂ ಫುಲ್ ವಾಶ್ ಔಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ಪ್ರಸಿದ್ಧ ಕೃಷ್ಣ ಅದ್ಭುತವಾಗಿ ಬಾಲಿಂಗ್ ಮಾಡಿದ್ರು. ಆ್ಯಂಡ್ ಶುಭ್ಮನ್ ಗಿಲ್ ಅವರಿಗೆ ಕ್ಯಾಚ್ ಕೊಟ್ಟು ಸೊ ಸೂರ್ಯಕುಮಾರ್ ಯಾದವ್ ಅವರು ಔಟ್ ಆಗ್ತಾರೆ 48 ರನ್ನು 28 ಬಾಲಲ್ಲಿ. ಯಾವಾಗ ಸೂರ್ಯಕುಮಾರ್ ಯಾದವ್ ಅವರು ಔಟ್ ಆಗ್ತಾರೆ, ಇನ್ನೇನು ಮ್ಯಾಚು ಮುಗ್ದೋಯ್ತು ಅಂತ ಅರ್ಥ. ಯಾಕಂದರೆ ಹಾರ್ದಿಕ್ ಪಾಂಡ್ಯಾಗೆ ಬಾಲ್ ಹಿಟ್ ಮಾಡೋಕ್ಕಾಗ್ತಾ ಇಲ್ಲ, ಕನೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ ಕರೆಕ್ಟಾಗಿ. ಆ್ಯಂಡ್ ಅವರು ಕೂಡ ಅಷ್ಟೇ ರಬಡ ಬಾಲಲ್ಲಿ ಅದು ಆ ಶಾಟ್ ಆಡೋವಂಥ ಶಾಟ್ ಅದು ಒಳ್ಳೆ ಚಿಕ್ಕ ಮಕ್ಕಳು ಆಡ್ತಾರೆ. ನೀಟಾಗಿ ಯಾರಿಗೆ ಅಲ್ಲಿ ಸಿರಾಜ್ ಅವ್ರಿಗೆ ಕ್ಯಾಚ್ ಕೊಟ್ಟು ಸೊ ನೀಟಾಗಿ ಔಟ್ ಆಗೋದ್ರು. ಆ್ಯಂಡ್ ಅದು ಅವರು ಪೆವಿಲಿಯನ್ಗೆ ಹೋಗೋ ಟೈಮಲ್ಲೇ ಗೊತ್ತಾಗ್ತಂದರೆ ಅವ್ರು ಒಂದು ರೀತಿಯಲ್ಲಿ ಅವ್ರ ಕೈಲಿ ಆಗ್ತಾ ಇಲ್ಲ.
ನಿಸ್ಸಹಾಯಕರ ರೀತಿಯಲ್ಲಿ ಹೋಗ್ತಾ ಇದ್ರು ಅವರು. ಆ್ಯಂಡ್ ಕೆಳಗಡೆ ಬಂದಂಥ ಬ್ಯಾಟ್ಸ್ಮನ್ಗಳ ಕಡೆಯಿಂದ ಅಂತೂ ನಂಬಿಕೆ ಇಡೋಕ್ಕಾಗಲ್ಲ, ಮ್ಯಾಚ್ ವಿನ್ ಮಾಡಿಸ್ತಾರೆ. ನಮನ್ ಧೀರ್ ಇದ್ದರು ಆ್ಯಂಡ್ ಮಿಚೆಲ್ ಸ್ಯಾಂಟ್ನರ್ ಇದ್ದರು. ನಮನ್ ಧೀರ್ 18 ರನ್ನು 11 ಬಾಲಲ್ಲಿ ಆ್ಯಂಡ್ ಮಿಚೆಲ್ ಸ್ಯಾಂಟ್ನರ್ 18 ರನ್ನು 9 ಬಾಲಲ್ಲಿ. ಅವರಿಬ್ಬರು ಎಷ್ಟಾಗುತ್ತೆ ಅಷ್ಟು ಮಾಡಿದ್ರು. ಸೊ ಕೊನೆಗೆ ಸೊ ಮುಂಬೈ ಇಂಡಿಯನ್ಸ್ ತಂಡ 160 ರನ್ಗೆ 6 ವಿಕೆಟ್ ಕಳ್ಕೊಂಡು ಸೊ 36 ರನ್ಗಳ ಸೋಲನ್ನು ಅನುಭವಿಸ್ತಾರೆ. ಆ್ಯಂಡ್ ಪ್ರಸಿದ್ಧ ಕೃಷ್ಣ, ನಮ್ಮ ಕನ್ನಡದ ಹುಡುಗರು ಅದ್ಭುತವಾಗಿ ಒಂದು ಬಾಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಬೌಲಿಂಗಲ್ಲಿ. ಮೊನ್ನೆ ನೋಡಿದ್ರೆ ಸೊ ಪಂಜಾಬ್ ಪರವಾಗಿ ಸೊ ವೈಶಾಖ್ ವಿಜಯ್ ಕುಮಾರ್ ಅವರು ಅದ್ಭುತವಾಗಿ ಒಂದು ಮ್ಯಾಚ್ನ ಟರ್ನ್ ಮಾಡಿದಂಥದ್ದು. ಆ್ಯಂಡ್ ನಿನ್ನೆ ಮ್ಯಾಚಲ್ಲಿ ಸೊ ಪ್ರಸಿದ್ಧ ಕೃಷ್ಣ ಇಬ್ಬರು ಕೂಡ ಒಂದು ಕರ್ನಾಟಕದ ಹುಡುಗರು ಆ್ಯಂಡ್ ಕನ್ನಡ ಪ್ಲೇಯರ್ಗಳು ಅದ್ಭುತವಾಗಿರುವಂಥ ಒಂದು ಬೌಲಿಂಗ್ನ ಮಾಡ್ತಿದ್ದಾರೆ. ಇದೇ ರೀತಿಯ ನಮ್ಮ ಕನ್ನಡದ ಹುಡುಗರು ಮಿಂಚಲಿ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ.